ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ, ಇವ್ರಿಗೆ ಕಲ್ಟಿದ್ದಾರೆ. ಅಯ್ಯೋ ಮುಗಿದೋಯ್ತು ಡಿ ಬಾಸ್ ಅವ್ರ ಕತೆ ಕ್ಲೋಸು, ಮತ್ತೊಂದು ಇನ್ ಮುಂದೆ ಚಿತ್ರ ಮಾಡಲ್ಲ ಮತ್ತೊಂದು ಅಂತ ಆ ಕಲ್ಟ್ ಅಂತ ಹೇಳ್ತಾರಲ್ಲ, ಆ ಕಲ್ಟೇ ಇವತ್ತು ಟ್ಯಾಟು ಹಾಕ್ಸ್ಕೊಂತಿರೋದಾಗ್ಲಿ, ಸ್ಟಿಕ್ಕರ್ ಹಾಕ್ಸ್ಕೊಂತಿರೋದಾಗ್ಲಿ, ಕಾರ್ ಮೇಲೆ ಆ ಕೈದಿ number six one zero six ಅಂತ ನಂಬರ್ ಹಾಕ್ಸ್ಕೊಳ್ಳೋದಾಗ್ಲಿ. ಒಂದಷ್ಟು ಜನ ಹೇಳಿದ್ರಲ್ಲ, ಅಯ್ಯೋ ಮುಗಿದೋಯ್ತು ಡಿ ಬಾಸ್ ಅವ್ರ ಕತೆ ಕ್ಲೋಸು, ಮತ್ತೊಂದು ಇನ್ ಮುಂದೆ ಚಿತ್ರ ಮಾಡಲ್ಲ ಮತ್ತೊಂದು ಅಂತ. ಅವರೆಲ್ಲ ನೋಡಿ ಕಣ್ ತುಂಬಿಸ್ಕೊಳ್ಳಿ ದಯವಿಟ್ಟು. ಇನ್ನು ನೆಕ್ಸ್ಟು ಕೈದಿ ನಂಬರ್ ಕೈದಿ number six one zero six ಅನ್ನೋ ಸಿನಿಮಾ ಕೂಡ ಬರ್ಬೋದು, ರಿಜಿಸ್ಟರ್ ಕೂಡ ಆಗ್ಬೋದು. ಅದಕ್ಕೆಲ್ಲ ವೆಯ್ಟ್ ಮಾಡೋಣ. ಅದ್ರೊಳಗೆ ಇರೋ ಕಂಟೆಂಟ್ ನಾವು ಕೂಡ ಕಾಯ್ತಾ ಇದ್ದೀವಿ, ಅಭಿಮಾನಿಗಳು ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ಯಾರು ರಾಂಗ್ ರೂಮರ್ಸ್ನ ಸ್ಪ್ರೆಡ್ ಮಾಡೋಕೆ ಹೋಗಬೇಡಿ. Thank you so much. ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ, ಇವ್ರಿಗೆ ಕಲ್ಟಿದ್ದಾರೆ.
ಕೆಜಿ ಮುಂದೆ ಹೊಟ್ಟೆನೆ ಕಾಣೋಣ.
ಈಗ ಹಾಕ್ರಿ.
ಗಂಟೆ ಬೇಕಾದ್ರೆ ಹಾಕ್ನ ಒಂದು ಐವತ್ತು.
ಚೆನ್ನಾಗಿರ್ತದೆ.